ಹಾಯ್ ಎಲ್ಲರಿಗೂ ನಮಸ್ಕಾರ, ವಿದ್ಯಾಸ್ ಓಯಿ ಚಾನಲ್ಗೆ ಸ್ವಾಗತ. ನಾನು ವಿದ್ಯಶ್ರೀ. ಇವತ್ತು ನಾವು ಮುಂಬೈನ famous place Gateway of India ಮತ್ತು ನರಿಮನ್ ಪಾಯಿಂಟನ್ನು ನೋಡೋದಕ್ಕೆ ಲೋಕಲ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ.
ನಾವು ಇರೋದು ಸ್ಯಾಂಟಾಕ್ರೂಸಲ್ಲಿ. ಇಲ್ಲಿಂದ ನಾವು ಆ್ಯಕ್ಚುಲಿ ಚರ್ಚ್ ಗೇಟ್ ಹೋಗಬೇಕು, Gateway of India ಹೋಗಬೇಕು ಅಂದರೆ. ಸೊ ನಾನು ರಿಟರ್ನ್ ಟಿಕೆಟ್ ತೊಗೊಂಡಿದ್ದೀನಿ. ರಿಟರ್ನ್ ಅಂದರೆ ಇಲ್ಲಿಂದ ಹೋಗಿ ಮತ್ತೆ ಬರ್ಬೋದು ಇದೇ ಟಿಕೆಟಲ್ಲಿ. ಸೊ ಮೂರು ಜನದ್ದು 60 ರುಪೀಸ್ ಆಗಿದೆ. ಇದು ಇಬ್ರದ್ದು 20 + 1 40 + 20 60. ಸೊ 10 ರೂಪಾಯಿ ಹೋಗೋಕ್ಕೆ, 10 ರೂಪಾಯಿ ಬರೋಕ್ಕೆ.
ಮುಂಬೈನ ನೀವು ಲೋಕಲಿ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಖಂಡಿತವಾಗಿಯೂ ನೀವು ಲೋಕಲ್ ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾಗತ್ತೆ. ಬೆಸ್ಟ್ ಅಂದರೆ ಈ ರೈಲ್ವೆ ಟ್ರಾನ್ಸ್ಪೋರ್ಟ್ ಏನಿದೆ ಸಿಕ್ಕಾಪಟ್ಟೆ ಚೀಪ್ ಆ್ಯಂಡ್ ಬೆಸ್ಟ್ ಇರುತ್ತೆ. ಮತ್ತು ನಾವು ಫೋರ್ ವೀಲರ್ನಲ್ಲಿ ಹೋದರೆ ತುಂಬ ಟ್ರಾಫಿಕ್ ಇರುತ್ತೆ, ರೀಚ್ ಆಗೋಕ್ಕೂ ಲೇಟ್ ಆಗುತ್ತೆ. ಮತ್ತು ಅಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ ಎಲ್ಲ ಅಷ್ಟಾಗಿ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾವು ಟ್ರೈನ್ನೇ ಎಂಜಾಯ್ ಮಾಡೋಣ ಈ ಟ್ರಾವೆಲ್ ಅಂತ ಹೋಗ್ತಾ ಇದ್ದೀವಿ.
ಚರ್ಚ್ ಗೇಟ್ ಸ್ಟೇಷನ್ ಇದು ಲಾಸ್ಟ್ ಸ್ಟೇಷನ್. ಸೊ ಇಲ್ಲಿಂದಾನೇ ಟ್ರೈನ್ಸ್ ಎಲ್ಲ ಹೋಗುತ್ತೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ, up down. So this is main station. ಇಲ್ಲಿಂದ ಎಲ್ಲ ಟ್ರೈನ್ ಆ ಕಡೆ ಹೋಗುತ್ತೆ, ಬೋರಿವ್ಲಿ, ವಿರಾರ್.
ನೀವು ಇನ್ ಕೇಸು ಮುಂಬೈನಲ್ಲಿ ಲೋಕಲ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ತೀರಾ ಅಂತಂದರೆ, ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ರೆ ಗೇಟ್ ವೇ ಆಫ್ ಇಂಡಿಯಾಗೆ ಬರಬೇಕು ಅಂತ ಅಂದರೆ ನೀವು ಚರ್ಚ್ ಗೇಟ್ ಅನ್ನೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗತ್ತೆ. ಸೊ ನೀವು ಯಾವ ಕಡೆಯಿಂದನಾದರೂ ಟ್ರಾವೆಲ್ ಮಾಡಿ ನೀವು ಇಲ್ಲಿಗೆ ಟಿಕೆಟ್ ತೊಗೋಬೇಕಾಗತ್ತೆ. ಇಲ್ಲಿಂದ ಮುಂದೆ ಹೇಗೆ ಹೋಗಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. How much is this?
ಕಿತ್ನಾ? 30 30. Sharing में क्यों मीटर पे नहीं जाते? हो गया ना, तो फिर सीट हो गया ना बाबा. ಇಲ್ಲಿಂದ ನಾವು ಶೇರ್ ಟ್ಯಾಕ್ಸಿ ತಗೋತೀವಿ, 30 rupees per seat, Gateway of India.
ಮುಂಬೈನಲ್ಲಿ ಇವತ್ತಿಗೂ ಲೋಕಲ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋದು ಎಷ್ಟು ಖುಷಿ ಅನಿಸುತ್ತೆ ಅಂತಂದರೆ, ಇವತ್ತಿಗೂ ಕೂಡ ನಾನು 2012 ಓಡಾಡ್ತಿದ್ದೀನಿ. ಇವತ್ತಿಗೂ ಕೂಡ ಟ್ಯಾಕ್ಸಿಯವ್ರು ಇರ್ಬೋದು, ಆಟೋದವ್ರು ಇರಬಹುದು, ಮೀಟರ್ನಲ್ಲಿ ಗಾಡಿ ಓಡಿಸ್ತಾರೆ. ಆದರೆ ಇವತ್ತಿಗೆ ಸ್ವಲ್ಪ ಚೇಂಜ್ ಆಗಿರೋ ವಿಷಯ ಏನಂದರೆ, ಕೆಲವೊಂದು ಟೂರಿಸ್ಟ್ ಪ್ಲೇಸಸಲ್ಲಿ ಮಾತ್ರ ಸ್ವಲ್ಪ ಶೇರಿಂಗ್ ಅಂತ ಮಾಡ್ಕೊಂಡಿದ್ದಾರೆ. ಬಟ್ ಆದರೂ ಅಫೋರ್ಡಬಲ್ ಇದೆ, ಓಡಾಡ್ಬೋದು ಅಂತ ಅನಿಸುತ್ತೆ. ಇದೇ ನೋಡಿ ಮುಂಬೈನ famous place Gateway of India.
Photos ಎಷ್ಟು ಚಾರ್ಜ್ ಮಾಡ್ತಿದ್ದಾರೆ?
ಫೋಟೋಸ್ಗೆ ಆ್ಯಕ್ಚುಲಿ ಎರಡೂ ತಗೊಂಡ್ರೆ ಒಂದು ಫೋಟೋಗೆ hard copy plus soft copy 50 rupees. ಆಮೇಲೆ ಬರೀ ಸಾಫ್ಟ್ ಕಾಪಿ ಬೇಕು ಅಂದರೆ 30 rupees.
Okay.
ನಾವು we have taken 21 photos and we have paid 600 rupees, one photo discount. So we have paid for 20 photos 600 rupees. Ek minute side.
आता येणार आहे का दुसरी बोट? 3 ticket द्या. 139, but half an hour round you'll get round. Half an hour round. 130 for no 130 for each.
Okay. New boat will come ನಾ for us.
ಹಾಂ, so ಹಾಂ, new boat for us only.
<laughs>
So already ಆ ಬೋಟ್ ಫೀಲ್ ಆಗಿತ್ತು, ಈಗ ಇನ್ನೊಂದು ಬೋಟ್ ಬರುತ್ತೆ.
Actually
ಸೊ ನಮಗೆ ಸೈಡ್ ಸೀಟ್ ಸಿಗುತ್ತೆ ಆ್ಯಕ್ಚುಲಿ, ಅದಕ್ಕೆ ನಾನು ಆ ಬೋಟಲ್ಲಿ ಹೋಗಿಲ್ಲ. That was the idea.
okay. ಮತ್ತೆ ನಿಮ್ಮ ಚೈಲ್ಡ್ಹುಡ್ ಮೆಮೊರಿ ಏನು ನೆನಪಿದೆ ಈ ಕಡೆ?
ಇಲ್ಲಿ ಏನು ಚೈಲ್ಡ್ಹುಡ್ ಮೆಮ್ರಿ ಇಲ್ಲ, ಯಾರು ಕರ್ಕೊಂಡೇ ಬರಲಿಲ್ಲ ನಮಗೆ ತೋರ್ಸೋಕ್ಕೆ, ನಾವೇ ದೊಡ್ಡವರಾದ್ಮೇಲೆ ಬಂದಿರೋದು ನೋಡೋಕೆ ಇಲ್ಲಿ.
<laughs> Very bad. <laughs>
Actually very bad. ಎಷ್ಟು ಹತ್ತಿರ ಇತ್ತು ಊರಿಂದ ಆದರೆ,
ಹಾಂ,
ಅಂದರೆ ನಾನು ಪ್ರತಿ ಹಾಲಿಡೇಗೆ ಮುಂಬೈಗೆ ಬರೋರು, ಬಟ್ ಇಲ್ಲಿ ಯಾರು ಕರ್ಕೊಂಡ್ಬರಲಿಲ್ಲ ನನಗೆ.
ಓಕೆ.
ನಾನು ಯಾವುದು ಚೌಪಾಟಿ ನೋಡಿಲಿಲ್ಲ. ತುಂಬ ಬೀಚಸ್ ಇದೆ, ಜೂ ಬೀಚ್ ಇದೆ, ಏನೋ ದಾದರ್ ಬೀಚ್ ಇದೆ, ದಾದರ್ ಚೌಪಾಟಿ ಇದೆ, then Andheri beach. Actually ಇಲ್ಲಿಂದ ಸ್ಟಾರ್ಟ್ ಆದರೆ ಎಲ್ಲ ಬೀಚೇ ಇದೆ, ನಮ್ಮ ಊರ ತನಕ ಬೀಚ್ ಇದೆ. If you go like this ಓನ್ಲಿನ you will reach my home town Ratnagiri. So from that beach my home is 20 kilometer just from beach. So we are going village, no? I take you.
ಸಿಕ್ಕಾಪಟ್ಟೆ ಬಿಸಿಲು, <laughs> ಬಟ್ ಆದರೂ ಮಜಾ ಬರುತ್ತೆ ಅಲ್ಲ.
ಹಾಂ,
ಫ್ಯಾಮ್ಲಿ ಜೊತೆ ಅವಾಗ ಅವಾಗ ಎಲ್ಲಾದರೂ ಟ್ರಿಪ್ ಹೋಗ್ತಾ ಇರಬೇಕು. ಏನೋ ಹೇಳ್ತೀರಾ?
ಅದ್ರ ಜೊತೆ ದುಡ್ಡು ಕೂಡ ಖರ್ಚು ಮಾಡಬೇಕು.
<laughs> ನಮ್ಮ ಯಜಮಾನ್ರಿದ್ದಾರಲ್ಲ, ಇಡ್ಕೋ ಬೇಬಿ.
ಇಲ್ಲ, ಕೆಲವರು ಅನ್ಕೋತಾರೆ ದುಡ್ಡು ಖರ್ಚು ಮಾಡ್ದೇನೆ ಟ್ರಿಪ್ ಮಾಡಬೇಕು, ಎಂಜಾಯ್ ಮಾಡಬೇಕು ಅಂತ. ಅದು ಆಗತ್ತಾ ಅಂತ ಸಾಧ್ಯ ಅಂತ ನಾನು ಕೇಳೋಣ ಅಂತ.
ಹೌದು, ಏನು ಗೊತ್ತಾ, ಸಪ್ರೇಟ್ ಪ್ಲ್ಯಾನ್ ಮಾಡಬೇಕು ಟೂರ್ಗೆ ಅಂತಲೇ. ಸಪ್ರೇಟ್ ದುಡ್ಡು ತಗೊಂಡು ಆಮೇಲೆ ಪ್ಲ್ಯಾನ್ ಮಾಡಿದ್ರೆ I think good. ಇದು ನಮ್ಮದು ಬೋಟಾ?
ಹಾಂ ಹೌದು,
ಓಕೆ. ಏ, ಈ ಲೇಡೀಸ್ ಎಲ್ಲ ಯಾವ ಬೋಟಲ್ಲಿ ಹೋಗ್ತಿದ್ದಾರೆ?
ಅದು ಫಾಸ್ಟ್ ಬೋಟ್, ಬಟ್ ನನಗೆ ಅದು ಇಷ್ಟ ಇಲ್ಲ, ಎಂಜಾಯ್ ಮಾಡೋಕ್ಕಾಗಲ್ಲ ಅದರಲ್ಲಿ.
ಓಕೆ ಓಕೆ.
ಎಂಜಾಯ್ ಇದರಲ್ಲಿ ಮಜಾ ಬರುತ್ತೆ.
ಇಲ್ಲೇನು ಮೇಲ್ಗಡೆ ಕೂರಕ್ಕಾಗಲ್ಲ ಅಲ್ಲ?
ಮೇಲ್ಗಡೆ ಕೂರಿಸ್ತಾರೆ, ಗೊತ್ತಿಲ್ಲ ಅಲೌಡ್ ಮಾಡ್ತಾರೆ ಮಾಡೋಲ್ಲ ಅಂತ ನೋಡಬೇಕು.
ಪಪ್ಪಾಯಿ ವಿಷಲ್ ಯಾಕೆ ಯೂಸ್ ಮಾಡ್ತಾರ?
ಅದು ಸರಿಯಾಗಿಲ್ಲ ಆ್ಯಕ್ಚುಲಿ. ಇದೇನು ಆ್ಯಕ್ಚುಲಿ ಪರ್ಪಸ್ ಗೊತ್ತಾ? If night time boat sinks, no, and if you wear life jacket, then people will not able to identify you, no. So if you are whistling this whistle, then somebody will get alert that someone is in need help. ಆವಾಗ ಈ ವಿಸಲ್ ಊದಬೇಕು.
But whistle <laughs> correct ಆಗಿ ಊದ್ತಾ ಇಲ್ಲ. That is the problem. You got it? If night time you are sinking, then if you are whistling this, you will get someone get alert that someone needs help. That is the purpose. But ಯಾರಿಗೆ ಗೊತ್ತೇ ಇರಲ್ಲ ಇದು ಏನಂತ. ಎಲ್ಲರೂ ಕೇಳ್ತಾರೆ ಏನಂತ ಇದು. This is a whistle where you ask help with this.
ಈ ಬೋಟ್ ನೋಡಿ.
ನಾವು ತಗೊಂಡಿರುವಂತಹ ಈ ಬೋಟ್ ಡ್ರೈವ್ ಏನಿದೆ ಇದು ಅರ್ಧ ಗಂಟೆಗೋಸ್ಕರ ಮಾತ್ರ ಇದೆ. ಸೊ ನಾವು ಜಸ್ಟ್ ಹಾಗೆ ಚಿಲ್ ಮಾಡೋಣ ಅಂತ ಬಂದಿದ್ದೀವಿ. ಆದರೆ ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ನೀವು ಮುಂಬೈಗೆ ಬರ್ತಾ ಇದ್ದರೆ ನೀವು ಖಂಡಿತ ವಿಸಿಟ್ ಮಾಡಬೇಕಾಗಿರೋ ಒಂದು ಪ್ಲೇಸ್ ಅಂದರೆ ಅದು ಎಲಿಫೆಂಟಾ ಕೇವ್ಸ್ ಅಂತ. ಇಲ್ಲಿ ಅದಕ್ಕೆ ಸಪ್ರೇಟ್ ಬೋಟ್ ಇರುತ್ತೆ ಮತ್ತು ಸಪ್ರೇಟ್ ಟಿಕೆಟ್ ಕೂಡ ಇರುತ್ತೆ. ಇಲ್ಲಿಂದ ಅಲ್ಲಿಗೆ ರೀಚ್ ಆಗಲಿಕ್ಕೆ ಆಲ್ಮೋಸ್ಟ್ 1-1.5 ಗಂಟೆ ಬೇಕಾಗತ್ತೆ. ಮತ್ತು ನೀವು ಅಲ್ಲಿ ರೀಚ್ ಆದಮೇಲೆ ಅಲ್ಲಿ ಹಳೇ ಗುಹೆ ಇದೆ. ಸೊ ತುಂಬ ಬ್ಯೂಟಿಫುಲ್ಲಾಗಿ ತುಂಬ ಪುರಾತನ ಕಾಲದ್ದು. ಸೊ ಅದನ್ನೆಲ್ಲ ನೀವು ನೋಡಬಹುದು, ಅಲ್ಲೂ ಕೂಡ ಎಂಜಾಯ್ ಮಾಡಬಹುದು. ನೀವು ಹೋಗಿ ರಿಟರ್ನ್ ಬರ್ತೀರಾ ಅಂದರೆ ಸುಮಾರು 4 ಗಂಟೆ ಟೈಮ್ ಹಿಡಿಯುತ್ತೆ ಮಿನಿಮಮ್ ಅಂದರೂ ಕೂಡ. ಬಟ್ ನಾವು ಸಾಕಷ್ಟು ಸಲ ಹೋಗಿದ್ದೀವಿ, ಹಾಗಾಗಿ ನಾವು ಆ ಕಡೆ ಹೋಗಿಲ್ಲ. ಬಟ್ ನೀವೇನಾದರೂ ಬಂದರೆ ಖಂಡಿತ ನೀವು ಅದು ಮಸ್ಟ್ ವಿಸಿಟ್ ಪ್ಲೇಸ್ ಇಲ್ಲಿಗೆ ಬಂದರೆ. ಈ ಹಾಫ್ ಆನ್ ಅವರ್ ಡ್ರೈವ್ ಏನಿದೆ ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸುತ್ತೆ. ಸ್ಪೆಷಲಿ ಯಾರಾದರೂ ಹೊಸದಾಗಿ ಬರ್ತಾಯಿದ್ರೆ ನಾನು ಸಜೆಸ್ಟ್ ಮಾಡೋದು ಆದಷ್ಟು ಈವ್ನಿಂಗ್ ಬರೋಕ್ಕೆ ಟ್ರೈ ಮಾಡಿ. ಇನ್ ಕೇಸ್ ನೀವು ಎಲಿಫೆಂಟಾ ಕೇವ್ಸ್ ಹೋಗ್ಬೇಕಂದ್ರೆ I think 3 ಮೇಲ್ ಬಂದರೆ ಬೆಟರ್ ಇರುತ್ತೆ. ಯಾಕಂದರೆ ಈ ಕಡೆಯಿಂದ ಹೋಗುವಾಗ ಸ್ವಲ್ಪ ಬಿಸಿಲಿದೆ ಅಂತ ಅಂದ್ಕೊಂಡ್ರು ಆ ಕಡೆಯಿಂದ ಬರುವಷ್ಟರಲ್ಲಿ ನಿಮಗೆ ಕೂಲ್ ಅನಿಸುತ್ತೆ. ಯಾಕಂದರೆ ಎಲಿಫೆಂಟಾ ಕೇವ್ಸ್ ಏನಿದೆ ಅದು 6 o'clock close ಆಗಿಬಿಡುತ್ತೆ. ಮತ್ತು ನೀವು ಈ ಡ್ರೈವ್ನ ತುಂಬಾ ಎಂಜಾಯ್ ಮಾಡ್ಬೋದು. ಹಾಫ್ ಆನ್ ಅವರ್ ಡ್ರೈವ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಚಿಲ್ ಮಾಡೋಕ್ಕೆ, ಅಂದರೆ ರೆಗ್ಯುಲರ್ ಯಾರು ಬರ್ತಾರೆ ಅವ್ರಿಗೆ ಚಿಲ್ ಮಾಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಬಟ್ ಎಲಿಫೆಂಟಾ ಕೇವ್ಸ್ ಹೋಗೋದೇನಿದೆ ಅದು ತುಂಬ ದೂರ ಆಗುತ್ತೆ. ಆಲ್ಮೋಸ್ಟ್ 1 ಅವರ್ ಮೇಲ್ ಆಗೋದ್ರಿಂದ ನೀವಲ್ಲಿ ದೂರ ಟ್ರಾವೆಲ್ ಮಾಡೋದ್ರಿಂದ ನಿಮಗೆ ಅಲ್ಲಿ ತುಂಬ different different on the way ಹೋಗುವಾಗ ತುಂಬ ವೆರೈಟೀಸ್ ಆಫ್ ಏನೋ ಬೋಟ್ಸ್ಗಳೆಲ್ಲ ಸಿಗುತ್ತೆ. ಕೆಲವೊಂದು ಸಲ ನೇವಿ ಬೋಟ್ಗಳೆಲ್ಲ ನಿಮಗೆ ಸಿಗತ್ತೆ ಆನ್ the way ನೋಡಲಿಕ್ಕೆ. ಮತ್ತು ಕೆಲವೊಂದು ಗೂಡ್ಸ್ ಎಲ್ಲ ತೊಗೊಂಡು ಬರೋದು. ಸೊ ಈ ಥರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು, ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತೆಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲಿಫೆಂಟಾ ಕೇವ್ಸ್ ರೀಚ್ ಆದಮೇಲೂ ಕೂಡ ನಿಮಗೆ ಅಲ್ಲಿ ಸಾಕಷ್ಟು ಏನೋ ಫುಡ್, ಸ್ನ್ಯಾಕ್ಸ್ ಆ ಥರದ್ದೆಲ್ಲ ಸಿಗುತ್ತೆ. ಮತ್ತು ಈವನ್ ಲೋಕಲ್ ನೀವು ಈ ಬೋಟ್ಸ್ಗಳಲ್ಲಿ ಕೂಡ ನಿಮಗೆ ವಾಟರ್ ಬಾಟಲ್ಸ್, ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಬಹುದು.
ಇದು ಆ್ಯಕ್ಚುಲಿ ತುಂಬ ದೂರ ಇದೆ, ಕಾಣ್ತಾ ಇದೆ ಕಾಣ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ಇದು ಅಟಲ್ ಸೇತು ಅಂತ ಹೊಸದೀಗ ಕಟ್ಟಿದ್ದಾರೆ, ಡೈರೆಕ್ಟ್ ಬಾಂಬೆಯಿಂದ ಪನ್ವೇಲ್ ತನಕ.
ಒಬ್ಬ ಶಿಪ್ಪಿಂದ ಯಾಕಮ್ಮ ಅಷ್ಟು?
ಈ ಸೇತು ಕಟ್ಟಿದ್ದು ಉದ್ದೇಶ ಏನಂದರೆ, ಪನ್ವೇಲಲ್ಲಿ ಈಗ ಹೊಸ ಏರ್ಪೋರ್ಟ್ ಆಗ್ತಾಯಿದೆ. ಸೊ ಬಾಂಬೆಯಿಂದ ಡೈರೆಕ್ಟ್ ಏರ್ಪೋರ್ಟ್ ಕನೆಕ್ಟಿವಿಟಿ ತುಂಬ ಫಾಸ್ಟ್ ಆಗಬೇಕು, ಅದಕ್ಕೆ ಈ ಸೇತು ಕಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ಕೂಡ ಅಟಲ್ ಸೇತು ಹೆಸರು ಕೊಟ್ಟಿದ್ದಾರೆ. ನೀವು ರಿಮೆಂಬರ್ ಮಾಡಿದರೆ ಲಾಸ್ಟ್ ಟೈಮ್ ಗೋವಾ ಟ್ರಿಪ್ ಮಾಡಿದಾಗ ಕೂಡ ನೀವು ಅಟಲ್ ಸೇತು ನೋಡಿದ್ದೀರಾ, ಅದು ಮಾಂಡವಿ ರಿವರ್ ಮೇಲೆ ಕಟ್ಟಿದ್ದಾರೆ. ಸೊ ಎಲ್ಲಿ ಈ ಥರ ಸಮುದ್ರ ಇಲ್ಲ ಅಂದರೆ ನದಿ ಮೇಲೆ ಬ್ರಿಡ್ಜ್ ಕಟ್ತಾ ಇದ್ದಾರೆ ಅಲ್ಲಿ, ಅದಕ್ಕೆ ಅಟಲ್ ಸೇತು ಅಂತ ಹೆಸರು ಕೊಡ್ತಾ ಇದ್ದಾರೆ. ಕಾಣಲ್ಲ ಆ್ಯಕ್ಚುಲಿ, ತುಂಬ ದೂರ ಇದೆ, ನಾವು ತುಂಬ ದೂರ ಇದ್ದೀವಿ, ಬಟ್ ಸ್ಟಿಲ್ ಟ್ರೈ ಮಾಡ್ತಾ ಇದ್ದೀನಿ ತೋರ್ಸೋಕ್ಕೆ ನಿಮಗೆ.
ಇಲ್ಲಿ ಇಲ್ಲಿ ಹತ್ರ ಬಂತು. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಗೊತ್ತಾ? ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ.
This is Taj new building, that is old building.
ತಿನ್ನು, ಕೈಯಲ್ಲಿ ತಿನ್ನು.
ಬೋಟ್ ಡ್ರೈವ್ ಎಲ್ಲ ಮುಗಿಸಿದ ಮೇಲೆ ತುಂಬಾ ಹಸಿವಾಗಿತ್ತು. ಹಾಗಾಗಿ ತುಂಬ ಚೆನ್ನಾಗಿ ಲಂಚ್ ಮುಗಿಸಿ Taj hotel main entrance gate ಏನಿದೆ ಅದರ ಬ್ಯಾಕ್ ಸೈಡೇನೆ ತುಂಬ ಫೇಮಸ್ ಸ್ಟ್ರೀಟ್ ಶಾಪಿಂಗ್ ಇದೆ. ಸೊ ಅಲ್ಲಿಗೆ ನಾವು ಶಾಪ್ ಮಾಡೋಣ ಅಂತ ಬಂದಿದ್ದೀವಿ.
ಎಷ್ಟು ಸಖತ್ತಾಗಿ ಶರ್ಟ್ ಸಿಕ್ಕಿದೆ ನೋಡಿ ನನಗೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ಟೆ ಕೂಡ ತುಂಬ ಚೆನ್ನಾಗಿದೆ. ನಾನು ಎರಡು ತೊಗೊಂಡಿದ್ದೀನಿ, ಒಂದು ಕ್ರೀಮ್ ಮತ್ತೆ ಒಂದು ಗ್ರೀನ್. ಲಿನಿನ್ ಪ್ಯಾಂಟ್ಸ್ ಎಷ್ಟು ಕಮ್ಮಿ ಸಿಕ್ಕಿದೆ ಅಂದರೆ ಎಷ್ಟು ಒಳ್ಳೆ ಕ್ವಾಲಿಟಿ, 500 ಇದೆ, ಜಸ್ಟ್ 500 ರುಪೀಸ್ಗೆ ಎರಡು ಲಿನಿನ್ ಪ್ಯಾಂಟ್ಸ್.
ಮುಂಬೈ ಫೇಮಸ್ ಇರೋದೇನೆ ಸಾಕಷ್ಟು ಸ್ಟ್ರೀಟ್ ಶಾಪಿಂಗ್ ಅಲ್ಲ, ಹಾಗಾಗಿ ನಾವು ಕೂಡ ಒಂದಷ್ಟು ಶಾಪಿಂಗ್ ಎಲ್ಲ ಮುಗಿಸಿ ಈವ್ನಿಂಗ್ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಈಗ ನಾವು ಹೋಗ್ತಾ ಇರೋದು ನರಿಮನ್ ಪಾಯಿಂಟ್ಗೆ. ಎಷ್ಟು ಸೂಪರ್ಬಾಗಿರುತ್ತೆ ಅಂದರೆ ಸನ್ಸೆಟಲ್ಲಿ ನೋಡಲಿಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಅದನ್ನು ಎಂಜಾಯ್ ಮಾಡೋಕ್ಕೆ ಅಲ್ಲಿ ಆರಾಮಾಗಿ ಒಂದು ಅಟ್ಲೀಸ್ಟ್ 2 ಅವರ್ಸ್ ಕುತ್ಕೊಂಡು ಚಿಲ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ನಾವಲ್ಲಿ. ಬನ್ನಿ, ಅಲ್ಲಿ ಎಷ್ಟು ಸೂಪರ್ಬಾಗಿರುತ್ತೆ ಸನ್ಸೆಟ್ ಅಂತ ನಾನು ನಿಮಗೆ ಕೂಡ ತೋರಿಸ್ತೀನಿ. ಅದನ್ನು ನೋಡೋಕ್ಕೆ ಎಷ್ಟು ಕ್ರೌಡ್ ಬರುತ್ತೆ ಅಂತ ಕೂಡ ನೀವು ನೋಡೋರಂತೆ.
ಮಾ, ಎಲ್ಲಿದ್ದೀವಿ?
Nariman Point.
Wow, ಎಷ್ಟು ಚೆನ್ನಾಗಿ ಇದೆ ಅಲ್ಲ. ಇಲ್ಲಿ ಕುತ್ಕೊಂಡು ಸಮುದ್ರ ನೋಡೋದು ಖುಷಿನೇ ಬೇರೆ ಅಲ್ಲ.
ಆ್ಯಕ್ಚುಲಿ ಸನ್ಸೆಟ್ ಆವಾಗ ಆಗತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ.
ಅದಕ್ಕೆ ಸನ್ಸೆಟ್ ಟೈಮ್ ಕರೆಕ್ಟಾಗಿ ಬಂದಿದ್ದೀವಲ್ಲ.
ತುಂಬ ಟೈಮ್ ಇದೆ ಇನ್ನು.
But still okay.
5:30, 6:30 ಇದೆ ಸನ್ಸೆಟ್ ಟೈಮ್.
ಇಲ್ಲಿ ತುಂಬ ಜನ ಬರ್ತಾರಲ್ವಾ, ಎಷ್ಟು ಕ್ರೌಡ್ ಆಗ್ಬಿಡತ್ತೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲಿ. ಓ ಮೈ ಗಾಡ್, ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ ಈ ಜಾಗ. ಸಂಜೆ ಟೈಮ್ ಬರ್ಬೇಕಿಲ್ಲಿ. Gateway of India ಇಂದ 10 ಮಿನಿಟ್ಸ್ ಅಲ್ಲ?
ಹೌದು.
ಹೇಗೆಲ್ಲ ಬರ್ಬೋದು ಹೇಳಿ?
ಟ್ಯಾಕ್ಸಿಲಿ ಬರ್ಬೋದು. ಮೊದಲು ಎಲ್ಲ ಮೀಟರ್ದಿತ್ತು, ಬಟ್ ಈಗ ಪರ್ ಸೀಟ್ ಕೇಳ್ತಾರೆ ದುಡ್ಡು, ಗೊತ್ತಿಲ್ಲ ಯಾಕೆ. ಬಟ್ ಪರ್ ಸೀಟ್ ನಮಗೆ ಕೂಡ ಈಗ 30 ರುಪೀಸ್ ಚಾರ್ಜ್ ಮಾಡಿದ್ದಾರೆ.
30 ರುಪೀಸ್, ಬಟ್ ಸ್ಟಿಲ್ ಓಕೆ ಅಲ್ಲ.
ಹಾಂ,
30 ರುಪೀಸ್, 100 ರುಪೀಸ್, 90 ರುಪೀಸ್ಗೆ ಬಂದ್ವಿ ನಾವು.
ಹೌದು.
ಅಲ್ಲ? ಈಗ ಎಷ್ಟಾಗಿದೆ ಟೈಮು?
5:30.
ಮೈ ಗಾಡ್, ಎಷ್ಟು ರಿಲ್ಯಾಕ್ಸಿಂಗ್ ಅನಿಸ್ತಾ ಇದೆ ಅಲ್ಲ. ಎಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ನೀರಿದೆ, ಕಣ್ಣಿಗೆ ಹಿಂಪ್ ಅನ್ನಿಸ್ತಾ ಇದೆ. I think ಯಾರಾದರೂ ಇಲ್ಲಿ Gateway of India ಗೆ ಬಂದರೆ I think ಇದು ಮಸ್ಟ್ ವಿಸಿಟ್ ಪ್ಲೇಸು.
ಆ್ಯಕ್ಚುಲಿ.
ಈ ಬ್ಯೂಟಿಫುಲ್ ಸನ್ಸೆಟ್ ಮತ್ತು ಈ ಸಮುದ್ರ, ತುಂಬ ದೂರದಲ್ಲಿ ಕಾಣಿಸುವಂತಹ ಸುಮಾರು 90 ಫ್ಲೋರ್ಸ್, 100 ಫ್ಲೋರ್ಸ್ ಇರುವಂಥ ಆ ಬಿಲ್ಡಿಂಗ್ಸ್. ವಾವ್, ನಿಮ್ಮ ಪಾರ್ಟ್ನರ್, ಎಷ್ಟು ಬ್ಯೂಟಿಫುಲ್ ಸಂಜೆ ಅನ್ಸತ್ತೆ ಅಲ್ಲ. ಸೊ ಮತ್ತೇನು ಬೇಕು? ಹಾಗಾಗಿ ಪ್ರತಿ ಸಲ ಮುಂಬೈಗೆ ಬಂದಾಗ ನಾವು ಈ ಪ್ಲೇಸಿಗೆ ಬರೋದನ್ನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಅಟ್ಲೀಸ್ಟ್ ಒನ್ ವಿಸಿಟ್ ಅಂತೂ ಖಂಡಿತ ಮಾಡ್ತೀವಿ. ಅಷ್ಟು ಇಷ್ಟ ಆಗತ್ತೆ ಈ ಪ್ಲೇಸ್ ನಮಗೆ. ಸೊ ನೀವು ಬಂದರೆ ಖಂಡಿತ ಈ ಪ್ಲೇಸ್ಗೆ ವಿಸಿಟ್ ಮಾಡೋದನ್ನು ಖಂಡಿತ ಮರಿಬೇಡಿ, ಬನ್ನಿ. ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.